ಈ ದೃಶ್ಯಗಳಲ್ಲಿ ಕಾಣ್ತಾ ಇರೋ ಈ ವ್ಯಕ್ತಿಗಳಿಬ್ಬರು ಬಿಹಾರ ಮೂಲದವರು. Chikkaballapur ತಾಲೂಕು ತೌಡನಹಳ್ಳಿ ಬಳಿ ಜ್ಞಾನೇಶ್ ಎಂಬುವರ ಜಮೀನಿನಲ್ಲಿ ಆಯಿಲ್ ಮಿಲ್ ಕಟ್ಟಡ ನಿರ್ಮಾಣದ ಕೆಲಸ ನಡೆದಿತ್ತು. ಇಲ್ಲಿಗೆ ಸೆಂಟ್ರಿಂಗ್ ಕೆಲಸಕ್ಕೆಂದು ಕರೆಸಲಾಗಿತ್ತು. ಸಜಿತ್ ಮತ್ತು ಆಲಂಬಗಿರಿ ಮತ್ತು ರಿಹಾನ್ ಎಂಬ ಮೂರು ಜನರನ್ನ ಕರೆಸಲಾಗಿತ್ತಂತೆ. ಕಟ್ಟಡದ ಕಾಮಗಾರಿ ಗುತ್ತಿಗೆ ಪಡೆದಿದ್ದ ಮಂಜುನಾಥ್ ಎನ್ನುವರು ಕಳೆದ ಹದಿನಾಲ್ಕರಂದು ಕಾರ್ಮಿಕರಿಗೆ ಬಟವಾಡೆ ಮಾಡಿದ್ದರಂತೆ. ಅಂದು ರಾತ್ರಿ ಆ ಹಣ ಹಂಚಿಕೆ ವಿಚಾರದಲ್ಲಿ ಜಗಳ ನಡೆದಿದ್ದು, ಜಗಳ ರಿಹಾನ್ ಎನ್ನುವ ವ್ಯಕ್ತಿಯ ಕೊಲೆಯಲ್ಲಿ ಅಂತ್ಯವಾಗಿತ್ತು. ಕೊಲೆ ಮಾಡಿದ ಇಬ್ಬರು ಆಸಾಮಿಗಳೇ ಸಾಜಿದ್ ಹಾಗೂ ಆಲಂ. ಮೃತ ವ್ಯಕ್ತಿಯ ದೇಹವನ್ನು ಅದೇ ಕಟ್ಟಡದ ಬಳಿ ತೊಟ್ಟಿ ಮಾಡಿಸಲೆಂದು ಅಗೆದು ತೆಗೆದಿದ್ದ ಗುಣಿಯಲ್ಲಿ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಮರುದಿನ ಮುಸ್ಲಿಮರ ಹಬ್ಬ ಈದ್ ಮಿಲಾದ್ ಇತ್ತು. ಹಬ್ಬಕ್ಕೆ ಊರಿಗೆ ಹೋಗುತ್ತೇವೆಂದು ಹೇಳಿ ಸಾಜಿದ್ ಮತ್ತು ಆಲಂ ಅಲ್ಲಿಂದ ಪರಾರಿಯಾಗಿದ್ದರು. ಇಬ್ಬರು ಮಾತ್ರ ಊರಿಗೆ ಬಂದಿದ್ದಾರೆ. ಮತ್ತೊಬ್ಬ ಯಾಕೆ ಬರಲಿಲ್ಲ ಎಂದು ಅವರ ತಂದೆ ತಾಯಿಗಳು ಕೇಳಿದಾಗ ಅವನು ಬರಲಿಲ್ಲ, ಅಲ್ಲೇ ಇದ್ದಾನೆಂದು ಸುಳ್ಳು ಹೇಳಿಕೊಂಡಿದ್ರು. ಅನುಮಾನಗೊಂಡ ಅವರ ಪೋಷಕರು ಗುತ್ತಿಗೆದಾರನಿಗೆ ದೂರವಾಣಿ ಮೂಲಕ ನಮ್ಮುಡುಗ ಬಂದಿಲ್ಲ, ಯಾಕೆ ಏನು ಎಂದು ಕೇಳಿದ್ದಾರೆ. ಅಸಲಿಗೆ ಕೊಲೆಗಾರರಿಬ್ಬರು ಊರಿಗೆ ಹೋಗಿರೋದು ಗುತ್ತಿಗೆದಾರನಿಗೂ ಗೊತ್ತಿರಲಿಲ್ವಂತೆ. ದೂರವಾಣಿ ಕರೆ ಬಂದ ಕೂಡಲೇ ಎಚ್ಚೆತ್ತುಕೊಂಡ ಗುತ್ತಿಗೆದಾರ ಮಂಜುನಾಥ್ ಮೂರನೇ ವ್ಯಕ್ತಿ ಸೈಟಲ್ಲೂ ಇಲ್ಲ, ಊರಿಗೂ ಹೋಗಿಲ್ಲ ಅಂದರೆ ಏನಾದ ಅಂತ ಅನುಮಾನ ಬಂದು ನಂದಿಗಿರಿ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟ ಕೂಡಲೇ ಅಲರ್ಟ್ ಆದ ಪೊಲೀಸರು ಅವನ ಜೊತೆಯಲ್ಲಿ ಯಾರಿದ್ರು, ಅವರ ಊರು, ಕುಲಗೋತ್ರ ಪತ್ತೆ ಹಚ್ಚಿ ಬಿಹಾರಕ್ಕೆ ತೆರಳಿ ಸಾಜಿದ್ನನ್ನ ಬಂಧಿಸಿ ಕರೆತಂದು ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ಮಾಡುತ್ತಿದ್ದಂತೆ ನಡೆದ ಘಟನೆ ಬಾಯ್ಬಿಟ್ಟಿದ್ದನಂತೆ. ಹಾಗಾಗಿ ಇಂದು ನಂದಿಗಿರಿ ಪೊಲೀಸರು ಸ್ಥಳ ಪರಿಶೀಲಿಸಿ ಹೂತಿಟ್ಟಿದ್ದ ಶವವನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಿ ಮುಂದಿನ ಕ್ರಮಕ್ಕೆ ಮುಂದಾಗಿದ್ದಾರೆ. ಇನ್ನಾದರೂ ಕಟ್ಟಡ ಕಾರ್ಮಿಕರನ್ನ ಹೊರ ರಾಜ್ಯಗಳಿಂದ ಕರೆಸಿ ಕೆಲಸ ಮಾಡಿಸುವಾಗ ಮಾಲೀಕರು ಜಾಗರೂಕತೆಯಿಂದ ಇರಬೇಕು. ಕೆಲಸದವರ ಮೇಲೆ ಕಣ್ಣಿಟ್ಟಿಲ್ಲ ಅಂದರೆ ಇಂತಹ ಅವಘಡಗಳು ನಡೆದು ಮಾಲೀಕರೇ ಇಕ್ಕಟ್ಟಿನಲ್ಲಿ ಸಿಕ್ಕು ವಿಲವಿಲ ಒದ್ದಾಡಬೇಕಾಗುತ್ತದೆ. ಎಚ್ಚರ. K S Narayanaswamy, E news T V, Chikkaballapur.